Hello friends, welcome to R V tailoring and Aari Embroidery. ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಾ, ಬ್ರೈಡಲ್ ಆಗಿರುವಂಥ ಒಂದು ಬ್ಯೂಟಿಫುಲ್ ಸ್ಲೀವ್ಸ್ ಡಿಸೈನನ್ನು ನಾನು ತೋರಿಸ್ಕೊಡ್ತಿದ್ದೀನಿ. ಈ ರೀತಿ ಸ್ಲೀವ್ಸ್ ಡಿಸೈನ್ಸನ್ನು ಮಾಡೋದ್ರಿಂದ ಒಂದು ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಲುಕ್ ಕಾಣುತ್ತೆ. ಆದರೆ ಹೇಗೆಲ್ಲ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಜೊತೆಗೆ ಇದನ್ನು ಎಷ್ಟು ಸಂಪಾದನೆಯನ್ನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಅದರ ಟಿಪ್ಸ್ಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾವ ರೀತಿ ಎಲ್ಲ ನಾವು ಈ ಟಿಪ್ಸ್ಗಳನ್ನು ಯೂಸ್ ಮಾಡಿಕೊಂಡ್ರೆ ನಾವು ಯಾವ ರೀತಿ ಎಲ್ಲ ಆರಿ ವರ್ಕಲ್ಲಿ ಸಂಪಾದನೆಯನ್ನು ಮಾಡಬಹುದು, ಎಷ್ಟನ್ನು ಸಂಪಾದನೆ ಮಾಡಬಹುದು ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡ್ದಂತೆ ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ. ಈಗ ನಾನು ಯಾವ ರೀ ಯಾವೆಲ್ಲ ವರ್ಕನ್ನು ಮಾಡಿದ್ದೀನಿ, ಜೊತೆಗೆ ಈ ಯಾವೆಲ್ಲ ನಾವು ಈ ಡಿಸೈನನ್ನು ನೀವು ಬಿಗಿನರ್ಸ್ ಇದರಲ್ಲಿ ಕಲಿಬಹುದು. ಫಸ್ಟು ನಾನು ಚೈನ್ ಸ್ಟಿಚ್ಚಲ್ಲಿ ಡಿಸೈನನ್ನು ಮಾಡ್ತಾ ಇರುವಂಥದ್ದು, ಅದನ್ನು ಒಂದು ಟೂ ಟೈಪ್ಸ್ ಟೂ ಟೈಮ್ಸ್ ಮಾಡಿದ್ದೀನಿ. ಎರಡು ಲೈನ್ಸ್ ಜರಿಯಿಂದ ನಾನು ಚೈನ್ ಸ್ಟಿಚ್ಚನ್ನು ಮಾಡಿಕೊಂಡು ಆ ನಂತರ ನಾನು ಈಗ ಮಾಡ್ತಾ ಇರುವಂಥದ್ದು ಏನು ಆ್ಯಂಟಿಕ್ ಬೀಡ್ ಇದೆಯಲ್ಲ, ನಾನು ಜಾಸ್ತಿ ಆ್ಯಂಟಿಕ್ ಬೀಡನ್ನು ಯೂಸ್ ಮಾಡುವಂಥದ್ದು. ಅದನ್ನು ನಾನು ಅದನ್ನು ನಾನು ಈಗಾಗಲೇ ತೋರಿಸ್ಕೊಟ್ಟಿರೋ ಹಾಗೆ ನಾನು ವಯರು ಏನು ಬರುತ್ತಲ್ಲ, ಜರಿ ಸಿಲ್ವರ್ ಜರಿ ಥ್ರೆಡ್ ಬರುತ್ತಲ್ಲ, ಆ ಸಿಲ್ವರ್ ಜರಿ ಥ್ರೆಡ್ಡಿಂದನೇ ಯೂಸ್ ಮಾಡುವಂಥದ್ದು. ಯಾಕೆ ಅಂದರೆ ನಾವು ಕೊಡುವಂಥ ದುಡ್ಡು ಏನಿದೆಯಲ್ಲ, ಆ ದುಡ್ಡು ದುಡ್ಡಿಗೆ ವರ್ತಾಗಿ ನಾವು ಕೆಲಸನ ಮಾಡಿ ಕೊಡಬೇಕಾಗತ್ತೆ. ಹಾಗಾಗಿ ನಾನು ಇದನ್ನು ಮಾಡಿ ವಯರಿಂದನೇ ಹಾಕುವಂಥದ್ದು. ಇದು ಏನಕ್ಕೆ ಅಂತಂದರೆ ಯಾವುದೇ ಕಾರಣಕ್ಕೂ ಕೀಳಲ್ಲ, ಡ್ಯಾಮೇಜ್ ಆಗಲ್ಲ. ತುಂಬಾ ಚೆನ್ನಾಗಿ ನೀವು ಎಷ್ಟು ಚೆನ್ನಾಗಿ ಯೂಸ್ ಮಾಡ್ತೀರೋ ಬ್ಲೌಸನ್ನು ಅಷ್ಟು ಚೆನ್ನಾಗಿ ಲೈಫ್ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ, ಯಾವಾಗಲೂ ಕೀಳೋದಿಲ್ಲ. ಬ್ಲೌಸ್ ಹರಿದೋದ್ರೂ ಈ ವರ್ಕ್ ಮಾಡಿರುವಂಥ ಥ್ರೆಡ್ ಏನಿದೆಯಲ್ಲ ಅದರಿಂದ ಡಿಸೈನ್ ಹಾಳಾಗೋದಿಲ್ಲ ಅಂತ ಗ್ಯಾರಂಟಿ ಕೊಡ್ಬೋದು. ನೋಡಿ, ಈಗ ಇದನ್ನು ಒಂದು ರೌಂಡಷ್ಟು ಇದನ್ನು ಮಾಡ್ಕೋತೀನಿ. ಈ ಎಲ್ಲ ಡಿಸೈನನ್ನು ಮಾಡೋದ್ರಿಂದ ಈಗ ಇದನ್ನು ಯಾವ ರೀತಿ ಟ್ರೇಸ್ ಮಾಡಬೇಕು ಅಂತಲೂ ಈಗಾಗಲೇ ವೀಡಿಯೋನ ಹಾಕ್ಲಿ ಹಾಕಿದ್ದೀನಿ ನೋಡಿ. ಈಗ ಇದು ಟ್ರೇಸ್ ಮಾಡಿಕೊಂಡು ನಾವು ಯಾವ ರೀತಿ ಅದನ್ನು ಬರ್ಕೋಬೇಕು ಅನ್ನೋದು ಒಂದು ಮುಖ್ಯವಾದಂಥ ಟಾಪಿಕ್ ಅಂತಲೇ ಹೇಳ್ಬೋದು. ಈ ಎಲ್ಲ ತಿಳ್ಕೊಂಡಾದ ನಂತರ ನೀವು ವರ್ಕನ್ನು ಮಾಡುವಂಥದ್ದು. ಯಾಕೆ ಅಂದರೆ ನಾವು ಮ್ಯಾಂಗೋ ನಮಗೆ ಬರ ಬರೆಯೋದಕ್ಕೆ ಬರಲ್ವಾ ಅನ್ಬೋದು, ಬರೆಯೋದಕ್ಕೆ ಬಂದ್ರೂ ಅದು ಅದೇ ಮಾರ್ಕ್ಗೆ ಮತ್ತು ಅದೇ ಪ್ಲೇಸಲ್ಲಿ ನಮಗೆ ಸೆಂಟರಲ್ಲಿ ಬರಬೇಕಾಗತ್ತೆ. ಇದು ನಾನು ಈಗಾಗಲೇ ಹೇಳ್ದಂಗೆ ಸ್ಲೀವ್ಸ್ ವಿತ್ ಪಪ್ ಸ್ಲೀವ್ಸ್ ಇರುತ್ತೆ. ಪಪ್ ಸ್ಲೀವ್ಸಲ್ಲಿ ಅದು ಸೆಂಟರ್ಗೆ ಬರಬೇಕು. ಆ ಸೆಂಟರ್ಗೆ ಬರಬೇಕಂತಂದರೆ ನಾವು ಅದಕ್ಕೆ ಅಳತೆನ ಪರ್ಫೆಕ್ಟಾಗಿ ಮಾಡಬೇಕಾಗತ್ತೆ. ಆ ರೀತಿ ಮಾಡ್ಕೊಳ್ಳೋದನ್ನು ಫಸ್ಟು ಕಲ್ತ್ಕೊಳ್ಳಿ. ಈ ಎಲ್ಲ ಕಲ್ತ್ಕೊಂಡಿದ್ದಾದ ನಂತರ ನೋಡಿ, ಶುಗರ್ ಬೀಡಿಂದನೂ ಆ್ಯಡ್ ಮಾಡಿದ್ದೀನಿ. ಈಗ ನಾನು ಮಾಡ್ತಾ ಇರುವಂಥ ವರ್ಕು ಕಟ್ ಬೀಡಿಂದ ಇದಕ್ಕೆ ಡಿಸೈನನ್ನು ಮಾಡ್ತಾ ಇರುವಂಥದ್ದು. ಗೋಲ್ಡಲ್ಲಿ ಕಟ್ ಬೀಡ್ ಬರುತ್ತೆ, ಆ ಕಟ್ ಬೀಡಲ್ಲಿ ನಾನು ಡಿಸೈನನ್ನು ಮಾಡ್ಕೋತಾ ಇದ್ದೀನಿ. ತುಂಬಾ ಈಸಿಯಾಗಿ ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ. ಮತ್ತು ನೀವು ಅನ್ಬೋದು ಸಿಂಪಲ್ ಡಿಸೈನ್, ಸಿಂಪಲ್ ಡಿಸೈನ್ ಆದ್ರೂ ಅದು ಕಾಣುವಂಥದ್ದು ಬ್ರೈಡಲ್ಲಾಗಿ ಮಾಡೋದಕ್ಕೆ ತುಂಬಾ ಈಸಿ. ಆದ್ದರಿಂದ ನಾವು ಈ ಈ ರೀತಿ ಡಿಸೈನ್ ಮಾಡಿ ಕೊಟ್ರು ಒಂದು ಬ್ಲೌಸಿಗೆ, ಈಗ ಮಾಡ್ತಾ ಇರುವಂಥ ಬ್ಲೌಸಿಗೆ ನಾನು ಚಾರ್ಜ್ ಮಾಡ್ತಾ ಇರುವಂಥದ್ದು ಟೂ ತೌಸಂಡ್. ಟೂ ತೌಸಂಡ್ ಅಂದರೆ ಇದು ಬೇಗನೆ ಕೆಲಸ ಮುಗಿದೋಗ್ಬಿಡತ್ತೆ.
ಮತ್ತು ಇದಕ್ಕೆ ಟೂ ತೌಸಂಡ್ ಏನಕ್ಕೆ ಅಂತಂದರೆ ಹಾಕಿರುವಂಥ ಆ್ಯಂಟಿಕ್ ಬೀಡ್ಗಳೇನಿದೆಯಲ್ಲ ಸ್ವಲ್ಪ ಕಾಸ್ಟ್ಲಿ ಇದೆ. ಡಿಸೈನು ಸಿಂಪಲ್ ಆಗಿದ್ರೂ ಅದಕ್ಕೆ ಹಾಕಿರುವಂಥ ಮೆಟೀರಿಯಲ್ಸು ಕಾಸ್ಟ್ಲಿ ಇದೆ. ನಾವು ಒಂದು ಮೀಡಿಯಮ್ ಹಳ್ಳಿನೂ ಅಲ್ಲ ಸಿಟಿನೂ ಅಲ್ಲ ಅಂಥ ಜಾಗದಲ್ಲಿ ಇರೋದ್ರಿಂದ ಇಷ್ಟು. ಇದು ಸಿಟಿಯಲ್ಲಿ ಏನಿಲ್ಲ ಅಂದರೂ ತ್ರೀ ತೌಸಂಡ್ ಹೋಗುತ್ತೆ. ಯಾಕೆಂದರೆ ಇದಕ್ಕೆ ಹಾಕಿರುವಂಥ ಮೆಟೀರಿಯಲ್ ಇರ್ಬೋದು. ಈಗ ತೋರಿಸ್ತೀನಿ ನೋಡಿ, ನಾನು ಆ್ಯಂಟಿಕ್ ಬೀಡನ್ನು ಉಪಯೋಗಿಸಿದ್ದೀನಿ, ಜೊತೆಗೆ ಕಟ್ ಬೀಡನ್ನು ಉಪಯೋಗಿಸಿದ್ದೀನಿ. ಪುನಃ ನಾನು ಆ್ಯಂಟಿಕ್ ಬೀಡಲ್ಲಿ ದೊಡ್ಡ ಬೀಡನ್ನು ಉಪಯೋಗಿಸಿ ಡಿಸೈನನ್ನು ಮಾಡಿರುವಂಥದ್ದು. ಮೇಲ್ಗಡೆ ಬಂದರೆ ಆ್ಯಂಟಿಕ್ ಬೀಡನ್ನೇ ಪೇಸ್ಟ್ ಮಾಡಿ ಅದ್ರ ಸುತ್ತ ಡಿಸೈನನ್ನು ಮಾಡಿರುವಂಥದ್ದು. ತುಂಬಾ ಅದು ಬ್ರೈಡಲ್ ಹಾಗೂ ರಾಯಲ್ ಆಗಿ ಕಾಣಿಸುತ್ತೆ. ಹಾಗಾಗಿ ಈ ರೀತಿ ಬಳಸ್ಕೊಂಡು ಈ ಡಿಸೈನನ್ನು ಮಾಡಿದ್ದೀನಿ. ಬ್ಲ್ಯಾಕ್ ಆಗಿರೋದ್ರಿಂದ ಬ್ಲೌಸು ಈ ರೀತಿ ಮಾಡಿದ್ದೀನಿ ನೋಡಿ. ಈಗ ಕಟ್ ಬೀಡ್ ವರ್ಕ್ ಆಯಿತು. ಕಟ್ ಬೀಡ್ ವರ್ಕ್ ಆದಮೇಲೆ ಇನ್ನೊಂದು ಲೈನು ನಾವು ಶುಗರ್ ಬೀಡು ಏನು ಆ್ಯಂಟಿಕ್ ಶುಗರ್ ಬೀಡಿಂದ ವರ್ಕ್ ಮಾಡಿ ನಂತರ ನಾನು ಪೇಸ್ಟ್ ಮಾಡಿದ್ದೀನಿ. ಪೇಸ್ಟ್ ಮಾಡಿ ಏನನ್ನು ಪೇಸ್ಟ್ ಮಾಡಿದ್ದೀನಿ ಅಂದರೆ ಪೈಪಿಂಗ್ ಥ್ರೆಡ್ಡನ್ನು ಪೇಸ್ಟ್ ಮಾಡಿದ್ದೀನಿ. ಯಾಕೆ ಅಂದರೆ ಅದ್ರ ಸುತ್ತ ನಾವು ಒಂದು ಲೋಡು ಸ್ಟಿಚ್ಚನ್ನು, ಇದನ್ನು ನೋಡಿದ್ರೆ ನೀವು ಒಂದು ಲೋಡು ಸ್ಟಿಚ್ಚನ್ನು ಕಲಿಬಹುದು. ನಾನು ಇದು black and white sorry black and ರೆಡ್ಡಲ್ಲಿ ಇರುವಂಥದ್ದು. ಸ್ಯಾರಿ ಬಂದು ರೆಡ್ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನಲ್ಲಿದೆ, ಬ್ಲೌಸ್ ಬಂದು ಬ್ಲ್ಯಾಕಲ್ಲಿದೆ. ಹಾಗಾಗಿ ನಾನು ಇದಕ್ಕೆ ನಾನು ರೆಡ್ ಥ್ರೆಡ್ಡನ್ನು ಯೂಸ್ ಮಾಡಿಕೊಂಡು ಲೋಡ್ ಸ್ಟಿಚ್ಚನ್ನು ಹಾಕೋತಾ ಇದ್ದೀನಿ. ಇದೆ ಹೀಗೆಲ್ಲ ಮಾಡೋದ್ರಿಂದ ಒಂದು ಕಾಂಟ್ರಾಸ್ಟ್ ಲುಕ್ಕು ಕೊಡುತ್ತೆ ಅನ್ನೋದಕ್ಕೋಸ್ಕರ ಇದನ್ನು ನಾನು ಮಾಡ್ಕೊತಾ ಇರುವಂಥದ್ದು. ನೋಡಿ, ಇದೆಲ್ಲ ಫುಲ್ಲು ಆ್ಯಂಟಿಕ್ ಗೋಲ್ಡಲ್ಲೇ ಕಾಣಿಸ್ತಾ ಇರೋದ್ರಿಂದ, ಬ್ಲ್ಯಾಕ್ ಆಗಿರೋದ್ರಿಂದ ನಾವು ಇನ್ನೇನು ಮಾಡೋದಕ್ಕಾಗೋದಿಲ್ಲ, ವೈಟೆಲ್ಲ ಹಾಕೋದಕ್ಕಾಗೋದಿಲ್ಲ. ಯಾಕೆಂದರೆ ಸ್ಯಾರಿಯಲ್ಲಿ ಯಾವುದೇ ವೈಟ್ ಇಲ್ಲ. ಅದಕ್ಕೋಸ್ಕರ ನಾವೇನು ಮಾಡ್ತಾ ಇರುವಂಥದ್ದು ಆ ಗೋಲ್ಡನ್ನೇ ಆ್ಯಂಟಿಕ್ ಗೋಲ್ಡನ್ನು ಬಳಸಿದ್ದೀನಿ. ಬ್ಲ್ಯಾಕ್ಗೆ ಆ್ಯಂಟಿಕ್ ಗೋಲ್ಡ್ ಸಿಮಿಲರ್ ಆಗಿ ಕಾಣಿಸುತ್ತೆ, ಹಾಗಾಗಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಇದ್ರ ಸುತ್ತ ನಾವು ಮಾಡ್ತಾ ಇರುವಂಥದ್ದು ರೆಡ್ಡು ಥ್ರೆಡ್ಡಿಂದ, ರೆಡ್ ಜ ಸಿಲ್ಕ್ ಥ್ರೆಡ್ಡಿಂದ ನಾವು ಏನು ಮಾಡ್ತಿದ್ದೀನಿ, ಲೋಡ್ ಸ್ಟಿಚ್ಚನ್ನು ಮಾಡ್ಕೊಂಡು ಹೋಗ್ತಿದ್ದೀನಿ. ಇಡೀ ಅದೇನು ನಾವು ಸುತ್ತ ಹಾಕಿದ್ದೀವಲ್ಲ ಅದ್ರ ಸುತ್ತ ನಮಗೆ ಕರೆಕ್ಟಾಗಿರುವಂಥ ಲೋಡು ಸ್ಟಿಚ್ಚು ಬಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕೂಡ ಬರುತ್ತೆ. ಇಲ್ಲಿ ಫುಲ್ ಆದಮೇಲೆ ನೀವು ನೋಡ್ತೀರ ಯಾವ ರೀತಿ ಈ ಮ್ಯಾಂಗೋ ಮೋಟಿವ್ಸ್ ಬಂದಿದೆ ಅಂಥೇಳಿ. ಇದಾದ ನಂತರ ನಾನು ಮಾಡ್ತಾ ಇರುವಂಥ ಮೇಲ್ಗಡೆನೇ ನಾನು ಕೆಳಗಡೆ ಮೇಲ್ಗಡೆ ಬಾರ್ಡರ್ ಲೈನ್ಸನ್ನು ಮಾಡ್ಬೋದಿತ್ತು, ಆದರೆ ಬಾರ್ಡರ್ ತುಂಬಾ ಚೆನ್ನಾಗಿದೆ. ಇದು ಮೈಸೂರು ಸಿಲ್ಕ್ ಆಗಿರೋದ್ರಿಂದ ಆ ಬಾರ್ಡರ್ನ ಬಾರ್ಡರನ್ನು ಹಾಳು ಮಾಡೋದು ಬೇಡ ಅಂಥೇಳಿ ನಾನು ಆ ಬಾರ್ಡರ್ನೇ ಥೀಮಾಗಿ ಇಟ್ಕೊಂಡು ನಾನು ಮ್ಯಾಂಗೋ ಡಿಸೈನನ್ನು ಮಾಡ್ತಿರುವಂಥದ್ದು. ಅದಕ್ಕೂ ಇದಕ್ಕೂ ಮಧ್ಯದಲ್ಲಿ ಈ ಡಿಸೈನನ್ನು ನಾನು ಸೇರಿಸ್ಕೊಂಡಿದ್ದೀನಿ. ಬೇರೆ ತುಂಬಾ ನಾವು ಆ ಕಡೆ ಈ ಕಡೆ ಎಲ್ಲ ನಾವು ವರ್ಕ್ ಮಾಡ್ತೀವಿ ಅಂದರೆ ಅದು ಹಾಳಾಗೋಗ್ಬಿಡುತ್ತೆ ಮತ್ತು ಅದು ಅಷ್ಟು ಹೆವಿ ಅನಿಸ್ಬಿಡುತ್ತೆ ಆ ಸ್ಯಾರಿಗೆ. ಮೈಸೂರು ಸಿಲ್ಕ್ ಸ್ಯಾರಿಗೆ ಆದಷ್ಟು ನಾವು ಒಂದು ಲೈಟಾಗಿ ಮಾಡಬೇಕು. ಈಗ ಸ್ಲೀವ್ಸನ್ನು ತೋರಿಸ್ತಿದ್ದೀನಲ್ಲ ನಾನು, ಬ್ಯಾಕ್ ಮತ್ತು ಫ್ರಂಟಲ್ಲಿ ಯಾವ ರೀತಿ ಡಿಸೈನನ್ನು ಏನು ಥೀಮಲ್ಲಿ ಮಾಡಿದ್ದೀನಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನೀವು ಫುಲ್ ಸ್ಲೀವ್ಸ್ ಡಿಸೈನ್ ಮಾಡುವಂಥ ವೀಡಿಯೋಸ್ ಫುಲ್ ಇದೆ, ನೀವು ನೋಡ್ತಾ ಇದ್ದೀರಾ. ಈಗ ಆದಷ್ಟು ಕೊನೆಯವರೆಗೂ ವಿಡಿಯೋನ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಮರಿಬೇಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಜೊತೆಗೆ ಹೊಸ್ದಾಗಿ ನೋಡ್ತಾ ಇರುವಂಥವರು ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಎಲ್ಲ ರೀತಿಯ ವೀಡಿಯೋಸ್ಗಳು ಸಿಗತ್ತೆ. ಟೈಲರಿಂಗ್ ಆಗಬಹುದು, ಕುಚ್ಚು ವೀಡಿಯೋಸ್ ಆಗಬಹುದು, ಮತ್ತು ಹ್ಯಾಂಡ್ ವರ್ಕ್, ಆರಿ ವರ್ಕ್ ಡಿಸೈನ್ಸ್ಗಳಾಗಬಹುದು, ಅದರ ಬೇಸಿಕ್ ವೀಡಿಯೋಸ್ಗಳಾಗಬಹುದು. ಪ್ರತಿಯೊಂದು ವೀಡಿಯೋ ನಿಮಗೆ ಅನುಕೂಲ ಆಗೋ ರೀತಿ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಸುತ್ತ ಇದೇ ರೀತಿ ಬರಬೇಕು. ನೋಡಿ, ಸುತ್ತ ನಾನು ಆ್ಯಂಟಿಕ್ ಬೀಡನ್ನು ಹಾಕಿದ್ದೆ ಅಂತ ಹೇಳಿದ್ನಲ್ಲ, ಅದನ್ನು ಪೇಸ್ಟ್ ಮಾಡಿದ್ದೀನಿ ಅಷ್ಟೇ, ಅದನ್ನೇನು ಸ್ಟಿಚ್ ಮಾಡಿಲ್ಲ. ಈಗ ಮಧ್ಯೆ ಒಂದು ಆ್ಯಂಟಿಕ್ ಬೀಡನ್ನು ಹಾಕಿ ಅದ್ರ ಸುತ್ತ ನಾನು ಲೋಡ್ ಸ್ಟಿಚ್ಚನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಬಂತು. ಈಗ ಮೇಲ್ಗಡೆನೂ ನೋಡ್ಬೋದು, ತುಂಬಾ ಚೆನ್ನಾಗಿರುವಂತಹ ಬುಟ್ಟಾಸ್ಗಳು ಒಂದು ಆ್ಯಂಟಿಕ್ ಬೀಡನ್ನು ಹಾಕಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಧನ್ಯವಾದಗಳು ಫ್ರೆಂಡ್ಸ್. ಹೆಚ್ಚಿನ ಹಣ ಸಂಪಾದನೆಗಾಗಿ ಈ ವಿಡಿಯೋ.